ನಮಸ್ಕಾರ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಫೋನ್ಪೇಯಲ್ಲಿ ನಿಮಗೆ ಇನ್ನೊಂದು ಹೊಸ ಆಪ್ಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನೆಂದರೆ, ನೀವು ಯಾವುದಾದ್ರೂ ಒಂದು ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮದೇ ಆಗಲಿ, ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾವುದಾದ್ರೂ ಒಬ್ಬರದು ಫೋನ್ಪೇ ಫೋನ್ಪೇಯಲ್ಲಿ ಬಂದು ರಿಚಾರ್ಜ್ ಮಾಡಿಕೊಂಡ್ರೆ ನೀವು, ಅಥವಾ ಎಲೆಕ್ಟ್ರಿಕಲ್ ಬಿಲ್ ಆಗಲಿ ಯಾವುದೇ ಪೇಡ್ ಮಾಡಿದ ಮಾಡಿ ಮಾಡಿರ್ತಾರಲ್ಲ, ಅದು ಡೇಟ್ ಎಂಡ್ ಆದಮೇಲೆ ನಿಮಗೆ ನೋಟಿಫಿಕೇಷನ್ ಪದೇ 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 ಬರ್ತಾ ಇರುತ್ತೆ. ಅದನ್ನು ಯಾವ ಥರ ಆಫ್ ಮಾಡಬೇಕಂತ ಹೇಳಿ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಟಿಫಿಕೇಷನ್ ನೀವು ಬರ್ತಾನೆ ಇರುತ್ತೆ, ನಿಮ್ಮ ಫ್ರೆಂಡ್ಗೆ ನೀವು ರಿಚಾರ್ಜ್ ಮಾಡಿರ್ತೀರ, ಅದು ಪದೇ ಪದೇ ನಿಮಗೆ ತೋರಿಸ್ತಾನೆ ಇರುತ್ತೆ. ಅದನ್ನು ಯಾವ ಥರ ಆಫ್ ಮಾಡ್ಕೋಬೇಕು, ಯಾವುದು ಯಾವ ಯಾವುದು ಇಟ್ಕೋಬೇಕು, ಯಾವುದು ಆಫ್ ಮಾಡ್ಕೋಬೇಕಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಮೇಲೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ಹಾಗೆ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬನ್ನಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಇದೆ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಿಲ್ ನೋಟಿಫಿಕೇಶನ್ ಅಂತಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ನೀವು ಯಾರಿಗೆ ರೀಚಾರ್ಜ್ ಮಾಡಿರ್ತೀರ, ನಿಮ್ಮ ಫ್ರೆಂಡ್ಸ್ಗೆ ರಿಟಾ ರೀಚಾರ್ಜ್ ಮಾಡಿರ್ತೀರ, ಟಾಟಾ ನೀವು ಡಿಶ್ಗೆ ರೀಚಾರ್ಜ್ ಮಾಡಿರ್ತೀರ, ಮತ್ತು ನೀವು ಎಲೆಕ್ಟ್ರಿಕಲ್ ಬಿಲ್ ಪೇಡ್ ಮಾಡಿರ್ತೀರ, ಅವೆಲ್ಲ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ ನೋಡಿ ಫ್ರೆಂಡ್ಸ್. ನಿಮಗೆ ಯಾವುದು ಬೇಕು ಅದು ಇಟ್ಕೊಂಡು ಇಲ್ಲಿ ಕೆಳಗೆ ಇಲ್ಲಿ ಡಿಲೀಟ್ ಅಂತ ಆಪ್ಷನ್ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಡಿಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿದೆ ನೋಡಿ ಫ್ರೆಂಡ್ಸ್, ನಿಮ್ಗೆ ಬೇಕಾದ್ರನ್ನ ಇಟ್ಕೊಂಡು ಹುಡುಕಿದು ಡಿಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಥರ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಡಿಲೀಟ್ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇಲ್ಲಿ ಪ್ರೊಸೀಡ್ ಅಂತಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಡಿ, ಡಿಲೀಟ್ ಆಗಿಬಿಡುತ್ತೆ. ನೀವು ಯಾವುದಾದ್ರೂ ಬೇಕಾದರೆ ಹಾಗೆ ಇಟ್ಕೋಬೋದು, ಇಲ್ಲಾಂದರೆ ಡಿಲೀಟ್ ಮಾಡಿ ಬಿಡ್ಬೋದು. ನಮಸ್ಕಾರ ಫ್ರೆಂಡ್ಸ್.